ಟಾಪ್ ಗಾಯಕಿಯಾದಂಥ Archana Udupa ಅವರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಇವರು ಆಡೋದಕ್ಕೂ ಕೂಡ ಸೈ ಮತ್ತೆ ನಟನೆಗೂ ಕೂಡ ಸೈ. ಎಂಥ ಒಂದು ಅದ್ಭುತವಾದಂಥ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಶ್ರೀರಸ್ತು ಶುಭಮಸ್ತು ಎಂಬ ಒಂದು ಧಾರಾವಾಹಿ ಸಿಕ್ಕಾಪಟ್ಟೆ ಸೂಪರ್ ಆಗಿ ಬರ್ತಾ ಇದೆ. ಇತ್ತೀಚಿನ ಒಂದು ಎಪಿಸೋಡ್ಗಳು, ಸಂಚಿಕೆಗಳ ಒಂದು ಸಿಕ್ಕಾಪಟ್ಟೆ ಟಿ ಆರ್ ಪಿ ರೇಟಿಂಗ್ ಕೂಡ ಪಡೆದುಕೊಂಡಿದೆ. ಇದೇ ಒಂದು ಧಾರಾವಾಹಿಯಲ್ಲಿ ಸೂಪರ್ ಆಗಿ ನಟಿಸ್ತಾ ಇದ್ದಾರೆ Archana Udupa ಅವರು. ಅರ್ಚನಾ ಅವರ ಉಡುಪ Archana Udupa ಅವರ ಒಂದು ನಟನೆಗೆ ಫ್ಯಾನ್ಸ್ಗಳು ಫಿದಾಗಿದ್ದಾರೆ. ತುಂಬ ಜನ ಗುರುತಿಡಿದ್ರು. ಆ ತುಂಬ ಜನರಿಗೆ ಗೊತ್ತಾಗ್ಲಿಲ್ಲ ಸ್ಟಾರ್ಟಿಂಗ್ನಲ್ಲಿ, ಇವ್ರನ್ನ ಎಲ್ಲೋ ನೋಡಿದಾಗೆ ಇದೆಯಲ್ಲ ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆಮೇಲೆ ಗೊತ್ತಾಗುತ್ತೆ ಇವರು ಟಾಪ್ Singer ಅಲ್ವಾ, ಕನ್ನಡದ ಗಾಯಕಿ Archana Udupa ಅಲ್ವಾ ಅಂತ ಆಮೇಲೆ ನೆನಪು ಮಾಡ್ಕೋತಾರೆ. ಸೊ ಆ ರೀತಿಯ ಒಂದು ಸಂದರ್ಭಗಳು ಕೂಡ ಅಭಿಮಾನಿಗಳು ನೋಡಿದ್ದಾರೆ. ಸೊ ಒಟ್ಟಿನಲ್ಲಿ ಇವರ ಒಂದು ನಟನೆಯನ್ನು ಕಂಡು ಫ್ಯಾನ್ಸ್ಗಳಂತೂ ತುಂಬಾನೇ ಖುಷಿಯಾಗಿದ್ದು ತುಂಬಾ ಜನ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಗಾಯಕಿ Archana Udupa ಅವರು ಇಷ್ಟನ? ನೀವು ಕೂಡ ಅವರನ್ನ ಸಂಚಿಕೆಗಳಲ್ಲಿ ನೋಡಿದ್ದೀರಾ. ಅದ್ಭುತವಾದಂಥ ಧಾರಾವಾಹಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ತಾ ಇದ್ದಾರೆ. ಸಂಜೆ ಆಯಿತು ಅಂದ್ರೆ ಈ ಒಂದು ಧಾರಾವಾಹಿ ಸೇರಿದಂತೆ ಬೇರೆ ಬೇರೆ ಟಾಪ್ ಧಾರಾವಾಹಿಗಳನ್ನು ಕೂಡ ನೋಡೋಕೆ ಕುಳಿತು ಬಿಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಜನರು ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ.